ಈ ದೊಡ್ಡ ವಿದ್ವಾಂಸರು ಕೇವಲ ಪಿರಿಯಾಪಟ್ಟಣಕ್ಕಷ್ಟೇನೆ ಮೀಸಲಾಗಿಲ್ಲ. ವಿಶ್ವ ಜಾನಪದದ ಮಟ್ಟದಲ್ಲಿ ಡಾಕ್ಟರ್ ಪಿ.ಕೆ. ರಾಜಶೇಖರ್ ಅವರ ಹೆಸರು ಚಿರಸ್ಥಾಯಿಯಾಗಿ ಉಳ್ಕೊಂಡಿದೆ. ಅದು ನಿಮ್ಮೆಲ್ಲರ ಹೆಮ್ಮೆ, ಅದು ಪಿರಿಯಾಪಟ್ಟಣ ತಾಲೂಕಿನ ಹೆಮ್ಮೆ ಅಂತ ನಾವು ಭಾವಿಸಬೇಕಾಗಿದೆ. ಕಾರಣ ಏನು ಅಂತಂದ್ರೆ, ಡಾಕ್ಟರ್ ಪಿ.ಕೆ. ರಾಜಶೇಖರ್ ಅವರು 80ರ ಆಸುಪಾಸಿನಲ್ಲಿ ಅವರು ಇದ್ದಾರೆ. ಆದ್ರೆ ಈ ಇಳಿ ವಯಸ್ಸಿನಲ್ಲೂ ಕೂಡ ಜಾನಪದ ಉಳಿಬೇಕು ಅನ್ನುವಂತಹ ಅಭೀಪ್ಸೆಯನ್ನ ಇಟ್ಕೊಂಡು ಆತ್ಮೀಯರು ಕರೆದಾಗ ಹಳ್ಳಿಗಳ ಕಡೆಗೆ ಅವರು ಸಾಗ್ತಾ ಬಂದಿದ್ದಾರೆ. ಜನಪದ ಸಾಹಿತ್ಯ ಅನ್ನುವಂಥದ್ದು ಅದು ಮರೆಯಾಗಬಾರದು, ಉಳಿಬೇಕು ಅನ್ನುವಂತಹ ವ್ರತವನ್ನ ಕೈಗೊಂಡು ಪಿ.ಕೆ. ರಾಜಶೇಖರ್ ಅವರು ಕಾರ್ಯತತ್ಪರರಾಗಿದ್ದಾರೆ. ಮಕ್ಕಳ ಕೇಳಿಸ್ಕೋಬೇಕು ನೀವು. ಇಂಥ NSS ಅನ್ನುವಂತಹ ಆ ಒಂದು ಯೋಜನೆಯ ಮೂಲಕ ಕಳೆದು ಹೋಗ್ತಾ ಇರುವಂತಹ ನಮ್ಮ ಸಂಸ್ಕೃತಿಯನ್ನ ಮತ್ತೆ ಆ ಮುನ್ನೆಲೆಗೆ ತರುವಂತಹ ಕೆಲಸವನ್ನ ಈ ಯೋಜನೆ ಮಾಡ್ತಾ ಬರ್ತಾ ಇದೆ. ಇದರ ಒಂದು ನೆಪದಲ್ಲೇನೆ ಇಂಥ ದೊಡ್ಡ ದೊಡ್ಡ ವಿದ್ವಾಂಸರನ್ನ ಪರಿಚಯ ಮಾಡುವಂಥದ್ದು, ಅವರ ಮೂಲಕ ಅವರು ತಿಳಿದಿರುವಂತಹ ಕೆಲವು ವಿಚಾರಗಳನ್ನ ತಮ್ಮ ಗಮನಕ್ಕೆ ಮುಟ್ಟಿಸುವಂತಹ ಪ್ರಯತ್ನವನ್ನ ಈ ಯೋಜನೆಗಳು ಮಾಡ್ತಾ ಬರ್ತಾ ಇವೆ. ಹಾಗಾಗಿ ಡಾಕ್ಟರ್ ಪಿ.ಕೆ. ರಾಜಶೇಖರ್ ಅವರ ಹೆಸರು ಈ ನಾಡು ಇರುವವರೆಗೆ, ಜಾನಪದ ಇರುವವರೆಗೂ ಕೂಡ ಉಳ್ಕೊಳ್ಳುತ್ತೆ. ಇಲ್ಲೆಲ್ಲರೂ ಕೂಡ ಯುವಕರು ಇದ್ದೀರಿ, ಪದವಿಯನ್ನ ಓದ್ತಾ ಇದ್ದೀರಿ, ಸ್ನಾತಕೋತ್ತರ ಪದವಿಯನ್ನ ಓದ್ತಾ ಇದ್ದೀರಿ. ಇಲ್ಲಿ ಓದ್ತಾ ಇರುವಂತಹ ಅನೇಕರು ಕನಸುಗಳನ್ನ ಕಟ್ಕೊಂಡಿದ್ದೀರಿ, ನಾನೇನೇನೆಲ್ಲ ಆಗಬೇಕು ಅನ್ನುವಂತಹ ಆಲೋಚನೆಯನ್ನ ತಾವು ಮಾಡ್ತಾ ಇದ್ದೀರಿ. ಇಂಥ ನೆಲದಲ್ಲಿ ಹುಟ್ಟಿದಂತಹ ಡಾಕ್ಟರ್ ಪಿ.ಕೆ. ರಾಜಶೇಖರ್ ಅವರು 1973ರಲ್ಲಿ ಅವರು ಸಂಶೋಧನಾ ವಿದ್ಯಾರ್ಥಿಯಾಗಿರುವಾಗಲೇನೆ, PhD ಅನ್ನ ಮಾಡ್ತಾ ಇರುವ ಸಂದರ್ಭದಲ್ಲೇನೆ ಇಡೀ ವಿಶ್ವವೇ ಕರ್ನಾಟಕದತ್ತ ನೋಡುವಂತಹ ಒಂದು ಅಭೂತಪೂರ್ವವಾದಂತಹ ಕೆಲಸವನ್ನ ಮಾಡಿದ್ರು. ಅದು ಮಲೆ ಮಹದೇಶ್ವರ ಅನ್ನುವಂತಹ ಒಂದು ದೊಡ್ಡ ಜನಪದ ಮಹಾಕಾವ್ಯವನ್ನ ಈ ನಾಡಿಗೆ ಕೊಟ್ಟಂತದ್ದು. ಅದು ಫಿನ್ಲ್ಯಾಂಡಿನ ಕಲೆವಾಲ ಅನ್ನುವಂತಹ ಒಂದು ಕಾವ್ಯ ಇದೆ. ಅದು ಎಲಿಯಾಸ್ ಲೋನ್ರಾಟ್ ಅನ್ನುವಂತಹ ಒಬ್ಬ ವ್ಯಕ್ತಿ ಸಂಗ್ರಹಿಸಿ, ಸಂಪಾದಿಸಿ, ಪ್ರಕಟಪಡಿಸಿದಂತಹ ಒಂದು ದೊಡ್ಡ ಕಾವ್ಯ. ಆ ಕಾವ್ಯವನ್ನು ಮೀರಿಸುವಂತಹ ಒಂದು ಕಾವ್ಯವನ್ನ ಕರುನಾಡಿಗೆ ಅರ್ಪಿಸಿದಂತವರು ಡಾಕ್ಟರ್ ಪಿ.ಕೆ. ರಾಜಶೇಖರ್ ಅವರು. ಹಾಗಾಗಿನೇ ಇವರ ವಿದ್ವಾಂಸರೆಲ್ಲರೂ ಕೂಡ ಇವರನ್ನ ಮಿಸ್ಟರ್ ಫೋಕ್ಲೋರ್ ಅಂತ ಕರೀತಾರೆ, ಕನ್ನಡದ ಎಲಿಯಾಸ್ ಲೋನ್ರಾಟ್ ಅಂತ ಹೇಳಿ ಕರೀತಾರೆ. ಹಾಗಾಗಿ ಇಂಥ ದೊಡ್ಡ ವಿದ್ವಾಂಸರು ನಮ್ಮ ಜೊತೆ ಇರುವಂತದ್ದು ನಮ್ಮ ಪುಣ್ಯ ಹೇಗೋ, ನಿಮ್ಮ ಸಮೀಪದಲ್ಲಿರುವಂತದ್ದು ಅದು ನಿಮ್ಮ ಪುಣ್ಯವು ಅಂತ ನಾನು ಭಾವಿಸ್ತೇನೆ. ಜನಪದ ಗೀತೆಗಳು ಅಂತಂದ್ರೆ ಅದು ಕೇವಲ ರಂಜನೆಗಾಗಿ ಅಷ್ಟೇ ಇರುವಂತಹ ಗೀತೆಗಳು ಅಲ್ಲ. ಈಗ ಸೋಬಾನೆ ಪದಗಳನ್ನ ಹಾಡಬಹುದು, ವೃತ್ತಿ ಗಾಯಕರು ಹಾಡುವಂತ ಗೀತೆಗಳನ್ನ ಹಾಡಬಹುದು. ಅದರಲ್ಲಿ ರಂಜನೆಯ ಜೊತೆಗೆ ಜೀವನಕ್ಕೆ ಬೇಕಾಗಿರುವಂತಹ ಹಲವಾರು ಮೌಲ್ಯದ ಹಲವಾರು ಮೌಲಿಕ ವಿಚಾರಧಾರೆಗಳು ಅಲ್ಲಿ ಇರ್ತವೆ. ಅದು ಬೇರೆ ಎಲ್ಲೋ ಇದೆ, ಅದು ನಮಗೋಸ್ಕರ ಹೇಳ್ತಾ ಇದ್ದಾರೆ ಅಂತ ಅನ್ನುವಂಥದ್ದಲ್ಲ. ಅದು ನಿಮ್ಮಲ್ಲೇ ಇರುವಂತದ್ದನ್ನ ಮತ್ತೆ ನೆನಪಿಸುವಂತಹ, ಮತ್ತೆ ನಿಮಗೆ ಮನನ ಮಾಡಿಸುವಂತಹ ಪ್ರಯತ್ನವನ್ನ ಈ ಹೊನ್ನಾರು ಜನಪದ ಗಾಯನದಿಂದ 55 ವರ್ಷಗಳಿಂದ ವ್ರತದ ರೂಪದಲ್ಲಿ ಮಾಡ್ತಾ ಬರ್ತಾ ಇದೆ. ನಿಮ್ಗೆ ಅನ್ನಿಸ್ಬೋದು, ಇಲ್ಲಿ ಡ್ರಮ್ ಇಲ್ಲ, ಇಲ್ಲಿ ಕೀಬೋರ್ಡ್ ಇಲ್ಲ, ತಬಲ ಇಲ್ಲ, ಒಂದು ಡೋಲಕ್ ಇಲ್ಲ, ಏನ್ ಒಂದು ದಮಡಿಯನ್ನ ಇಟ್ಕೊಂಡಿದ್ದಾರೆ, ಕಂಸಾಳೆಯನ್ನ ಇಟ್ಕೊಂಡಿದ್ದಾರೆ, ಕೋಲನ್ನ ಇಟ್ಕೊಂಡಿದ್ದಾರೆ, ತಾಳ ಇದೆ, ಗೆಜ್ಜೆ ಇದೆ, ಇದಿಷ್ಟೇನ ವಾದ್ಯಗಳು ಅಂತ ಹೇಳಿ. ಪಿ.ಕೆ. ರಾಜಶೇಖರ್ ಅವರು ಮನಸ್ಸು ಮಾಡಿದ್ದಿದ್ರೆ ಎಷ್ಟೆಲ್ಲ ವೈಭವದ ವಾದ್ಯಗಳಿವೆಯೋ ಅದರ ನಡುವೆನೆ ಹಾಡಿ ಅವರು ಹಣವನ್ನ ಸಂಪಾದನೆ ಮಾಡ್ಬೋದಾಗಿತ್ತು. ಆದ್ರೆ ಹಣವನ್ನ ಸಂಪಾದನೆ ಮಾಡುವ ಯಾವ ದುರುದ್ದೇಶವನ್ನ ಇಟ್ಕೊಳ್ಳದೇನೆ ಜಾನಪದ ಸಾಹಿತ್ಯವನ್ನ ಉಳಿಸ್ಬೇಕು ಮತ್ತೆ ಜನಪದವನ್ನ ಇಡೀ ವಿಶ್ವಕ್ಕೆ ಸಾರಬೇಕು ಅನ್ನುವಂತಹ ಒಂದು ತಪಸ್ಸಿನ ಮಾದರಿನಲ್ಲಿ ಅವರು ಇಲ್ಲಿವರೆಗೂ ಕೂಡ ನಡ್ಕೊಂಡು ಬಂದಿದ್ದಾರೆ. ಆ ದೇವರು ಇನ್ನೂ ಕೂಡ ಅವರಿಗೆ ಆಯುರ ಆರೋಗ್ಯ ಕೊಡ್ತು ಅಂತಂದ್ರೆ ನಮ್ಮಂತಹ ಅಭಿಮಾನಿಸುವಂತಹ ಆ ಹುಡುಗರು ಮತ್ತಷ್ಟು ಬೆಳಕನ್ನ ಕಾಣ್ಲಿಕ್ಕೆ ಸಾಧ್ಯ ಅನ್ನುವಂಥದ್ದು ನನ್ನ ಭಾವನೆ. ಪಿ.ಕೆ. ರಾಜಶೇಖರ್ ಅವರು ಈ ರೀತಿಯ ಕೆಲಸವನ್ನ ಮಾಡ್ತಾ ಬರ್ತಾ ಇದ್ದಾರೆ. ನೋಡಿ, ಇಳಿ ವಯಸ್ಸಿನಲ್ಲಿದ್ರೂ ಕೂಡ ಅಳಿಯದ ಉತ್ಸಾಹ ಅವರಲ್ಲಿ ಇದೆ. ಮಾನಸಗಂಗೋತ್ರಿಯಲ್ಲಿ ಕನ್ನಡ ಪ್ರಾಧ್ಯಾಪಕರಾಗಿ ಕೆಲಸವನ್ನ ಮಾಡಿದಂತವರು ಇವರು. ಪ್ರಾಧ್ಯಾಪಕರು ಅಂತಂದಾಗ, ಒಬ್ರು ಉಪನ್ಯಾಸಕರು ಅಂತಂದಾಗ, ಒಬ್ಬ ಪ್ರೊಫೆಸರ್ ಅಂತಂದಾಗ ಶೂಟು ಬೂಟುಗಳನ್ನ ಹಾಕೊಂಡು ದೊಡ್ಡ ದೊಡ್ಡ ಬಂಗಲೆಯ ಒಳಗಡೆ ಅವರು ವಾಸ ಮಾಡ್ಬೋದಾಗಿತ್ತು. ಆದ್ರೆ ಒಂದು ಸತ್ಯವನ್ನ ಹೇಳ್ತಾ ಇದ್ದೇನೆ, ಮೇಷ್ಟ್ರು ಅವ್ರು ಏನ್ ಅನ್ಕೊಂಡ್ರು ಪರವಾಗಿಲ್ಲ, ಅದು ನಾವು ಹೇಳ್ಬೇಕಾದಂತ ಒಂದು ದೊಡ್ಡ ಕರ್ತವ್ಯ. ಅವರು ಅವರ ಶಿಷ್ಯರಾಗಿ ಸಾವಿರಾರು ಲಕ್ಷಾಂತರ ಸಂಬಳವನ್ನ ತೆಗೆದುಕೊಳ್ಳುವಂತ ಅಧ್ಯಾಪಕರು ಬೈಕ್ಗಳಲ್ಲಿ ಓಡಾಡ್ತಾ ಇರ್ತಾರೆ, ಕಾರ್ಗಳಲ್ಲಿ ಓಡಾಡ್ತಾ ಇರ್ತಾರೆ, ದೊಡ್ಡ ದೊಡ್ಡ ಬಂಗಲೆಗಳಲ್ಲಿ ವಾಸ ಮಾಡ್ತಾ ಇರ್ತಾರೆ. ಆದ್ರೆ ಜನಪದ ಸಾಹಿತ್ಯವನ್ನ ಉಳಿಸ್ಬೇಕು ಅನ್ನುವಂತ ಏಕೈಕ ಮಹದೋದ್ದೇಶದಿಂದ ಅವರು ಒಂದು ಮನೆಯನ್ನು ಕೂಡ ಈಗ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ಲಿಲ್ಲ. ಇದು ಮೇಷ್ಟ್ರಿಗೆ ಬೇಸರ ಆಗ್ಬೋದು, ನನ್ನ ಹುಡುಗ ಬಹಿರಂಗವಾಗಿ ಹೇಳ್ತಾ ಇದ್ದಾನೆ ಅಂತ ಹೇಳಿ. ಆದ್ರೆ ಇಂಥ ಒಂದು ಕ್ಷೇತ್ರಕ್ಕೆ ತನ್ನನ್ನೇ ತಾನು ಸಮರ್ಪಿಸಿಕೊಳ್ಳುವಂತಹ ಒಬ್ಬ ಸಜ್ಜನರನ್ನ ನಾವು ಎಲ್ಲಿ ಕಾಣ್ಲಿಕ್ಕೆ ಸಾಧ್ಯ? ಹಾಗಾಗಿ ಅಂತ ಸಜ್ಜನರ ಸಮೀಪ ಇರುವಂತದ್ದು ಮತ್ತೆ ಅವ್ರನ್ನ ನೋಡ್ತಾ ಇರುವಂತದ್ದು ಈ ಭವಿಷ್ಯದ ಮಕ್ಕಳ ಒಂದು ಪುಣ್ಯ ಅಂತ ನಾನು ಭಾವಿಸ್ತೇನೆ. ಮಕ್ಕಳ, ಇಲ್ಲಿ ಯಾವುದೇ ಆಡಂಬರ ಇಲ್ಲ. ಜನಪದ ಗೀತೆಗಳು ಅಂತಂದಾಗ ಅದು ನಿರಾಭರಣ ಸುಂದರಿಯಾಗಿ ಇರುವಂತದ್ದು ಜನಪದ ಸಾಹಿತ್ಯ. ಅಂತ ಜನಪದ ಸಾಹಿತ್ಯದ ಸವಿಸೊಲ್ಲುಗಳನ್ನ ನಾವು ನಿಮ್ಗೆ ಪರಿಚಯವನ್ನ ಮಾಡ್ತಾ ಇದ್ದೇವೆ ಅಷ್ಟೇ ಹೊರತು ನಾವೇನು ಸುಶ್ರಾವ್ಯವಾಗಿ, ತಾಳಬದ್ಧವಾಗಿ, ಶ್ರುತಿಬದ್ಧವಾಗಿ ಶ್ರುತಿ ಪೆಟ್ಟಿಗೆಯನ್ನ ಇಟ್ಕೊಂಡು ಹಾಡ್ತಾ ಇದ್ದೇವೆ ಎನ್ನುವಂತಹ ಯಾವುದೇ ಭ್ರಮೆಯಿಂದ ನಾವು ಹಾಡ್ತಾ ಇಲ್ಲ. ಮಕ್ಕಳು ಗಲಾಟೆ ಮಾಡಬಾರ್ದು.